ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ivattu yenenaythu ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸು.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಇವತ್ತು ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಸುದ್ದಿಯ ಮೂಲಕ ಇವತ್ತಿನ ನ್ಯೂಸ್ ಅನ್ನ ನಾನು ಆರಂಭಿಸ್ತಾ ಇದ್ದೇನೆ. ವೀಲಿಂಗ್ಗೆ ಇಬ್ಬರು ಯುವಕರು ಬಲಿಯಾಗಿದ್ದಾರೆ. ಅದೆಷ್ಟೇ ಬುದ್ಧಿ ಮಾತನ್ನ ಹೇಳಿದ್ರೂ ಕೂಡ ಒಂದಷ್ಟು ಯುವಕರು ವೀಲಿಂಗ್ ಚಟವನ್ನ ಮಾತ್ರ ಬಿಡೋದಿಲ್ಲ. ನಡು ರಸ್ತೆಯಲ್ಲೇ ಜನ ಓಡಾಡುವಂತಹ ಮಾರ್ಗದಲ್ಲೇ ಮನಸ್ಸಿಗೆ ಬಂದ ಹಾಗೆ ವೀಲಿಂಗ್ ಮಾಡ್ತಿರ್ತಾರೆ. ಇದರಿಂದ ಕೇವಲ ಅವರ ಪ್ರಾಣಕ್ಕೆ ಮಾತ್ರ ಕುತ್ತನ್ನ ತಂದುಕೊಳ್ಳೋದು ಮಾತ್ರ ಅಲ್ಲ, ಅವರ ಖುಷಿಗೆ, ಅವರ ಚಟಕ್ಕೆ ಸುತ್ತಮುತ್ತ ಹೋಗುವಂಥವರಿಗೂ ಕೂಡ ಸಮಸ್ಯೆಯನ್ನ ತಂದೊಡ್ತಾರೆ. ಇವತ್ತು ಆದಂಥ ಘಟನೆ ಏನು ಅಂತ ಗಮನಿಸೋದಾದ್ರೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರದಲ್ಲಿ ಈ ಇನ್ಸಿಡೆಂಟ್ ನಡೆದಿದೆ. ವಿಜಯಪುರ ದೇವನಹಳ್ಳಿ ಬೈಪಾಸ್ ರಸ್ತೆಯಲ್ಲಿ ಡಿಯೋ ಗಾಡಿಯಲ್ಲಿ ಇಬ್ಬರು ವೀಲಿಂಗ್ ಅನ್ನ ಮಾಡಿಕೊಂಡು ಜಾಲಿಯಾಗಿ ಹೋಗ್ತಿರ್ತಾರೆ. ಹೀಗೆ ಹೋಗ್ತಾ ಹೋಗ್ತಾ ಕಂಟ್ರೋಲ್ ತಪ್ಪುತ್ತೆ. ಎದುರುಗಡೆ ಬರ್ತಾ ಇದ್ದಂತ ಕ್ಯಾಂಟರ್ಗೆ ಡಿಕ್ಕಿ ಹೊಡಿತಾರೆ. ಡಿಕ್ಕಿ ಹೊಡೆದಂತ ರಭಸಕ್ಕೆ ಇಬ್ಬರೂ ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅರ್ಫಾಜ್ ಹಾಗೂ ಮನೋಜ್ ಅಂತ ಇಬ್ಬರ ಹೆಸರು. ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನವನ್ನ ಮಾಡಿದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಘಟನೆಗೆ ಸಂಬಂಧಪಟ್ಟಂತ ಸಿಸಿಟಿವಿ ದೃಶ್ಯ ವೈರಲ್ ಆಗಿದೆ. ಆ ದೃಶ್ಯದಲ್ಲಿ ಗಮನಿಸ್ತಿರುವ ರೀತಿಯಲ್ಲಿ ಇಬ್ಬರೂ ಕೂಡ ವೀಲಿಂಗ್ ಅನ್ನ ಮಾಡ್ಕೊಂಡು ಹೋಗ್ತಿದ್ದಾರೆ. ಹೋಗ್ತಾ ಹೋಗ್ತಾ ಒಂದು ಸ್ವಲ್ಪ ದೂರ ಹೋಗ್ತಾ ಇದ್ದ ಹಾಗೆ ಆ ಕ್ಯಾಂಟರ್ಗೆ ಡಿಕ್ಕಿ ಹೊಡೆದಿದ್ದಾರೆ. ಘಟನೆಯ ಒಂದಷ್ಟು ದೃಶ್ಯವನ್ನ ಗಮನಿಸ್ತಾ ಇದ್ರೆ ಎಂಥವರು ಕೂಡ ಬೆಚ್ಚಿ ಬೀಳುವ ರೀತಿಯಲ್ಲಿದೆ. ಇದು ಇನ್ನೊಂದಷ್ಟು ಯುವಕರಿಗೆ ಪಾಠ ಆಗಲೇಬೇಕು. ದಯವಿಟ್ಟು ವೀಲಿಂಗ್ ಮಾಡುವ ಮೂಲಕ ನಿಮ್ಮ ಅಪ್ಪ ಅಮ್ಮನ ಕಣ್ಣಲ್ಲಿ ಕಣ್ಣೀರನ್ನ ತರಿಸಬೇಡಿ. ಮತ್ತೊಂದು ಕಡೆಯಿಂದ ಕೇವಲ ನಿಮ್ಮ ಪ್ರಾಣಕ್ಕೆ ಮಾತ್ರ ಕುತ್ತನ್ನ ತಂದುಕೊಳ್ಳೋದಲ್ಲ, ನಿಮ್ಮ ಅಕ್ಕಪಕ್ಕ ಹೋಗ್ತಿರೋರ ಬಗ್ಗೆಯೂ ಕೂಡ ಕನಿಷ್ಠ ಕನ್ಸರ್ನ್ ಇರಲಿ. ನಮಗೆ ಮಾತ್ರ ಖುಷಿ ಸಿಗಬೇಕು, ನಾವು ಮಾತ್ರ ಜಾಲಿ ಜಾಲಿಯಲ್ಲಿ ಹೋಗಬೇಕು ಎನ್ನುವಂಥ ಸ್ವಾರ್ಥ ಒಳ್ಳೆಯದಲ್ಲ. ನಿಮ್ಮಿಂದಾಗಿ, ನಿಮ್ಮ ಖುಷಿಯಿಂದಾಗಿ ಇನ್ನೊಂದು ಕುಟುಂಬ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿಯನ್ನು ತಂದು ಒಡ್ಡಬೇಡಿ. ಒಟ್ಟಾರೆಯಾಗಿ ಇದೀಗ ವೀಲಿಂಗ್ನಿಂದ ಇಬ್ಬರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ಳೋದೇನಪ್ಪಾ ಅಂದ್ರೆ, ಈಗ ಸೋಷಿಯಲ್ ಮೀಡಿಯಾ ವೇದಿಕೆ ಇದೆಯಲ್ಲ, ಅದನ್ನು ಬಹಳ ಚೆನ್ನಾಗಿ ಬಳಸ್ಕೊಳ್ಬಹುದು. ಯಾರಾದ್ರೂ ವೀಲಿಂಗ್ ಅನ್ನ ಮಾಡ್ತಾ ಇದ್ರೆ ಅವರ ಗಾಡಿಯ ನಂಬರ್ ಪ್ಲೇಟ್ ಕಾಣುವ ರೀತಿಯಲ್ಲಿ ವಿಡಿಯೋವನ್ನ ಮಾಡಿ ಅದನ್ನ ಟ್ವಿಟರ್ನಲ್ಲಿ ಹಾಕಿ ಪೊಲೀಸರಿಗೆ ಟ್ಯಾಗ್ ಮಾಡಿ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿ. ಅದರಿಂದ ಆದರೂ ಆ ಯುವಕರು ಪಾಠ ಕಲೀಲಿ. ಇನ್ನು ತುಂಬಾ ಕಡೆಗಳಲ್ಲಿ ಜನ ಪ್ರಶ್ನೆ ಮಾಡೋದಕ್ಕಂತ ಹೋಗ್ತಾರೆ. ಆದ್ರೆ ಯುವಕರು ಎಷ್ಟರ ಮಟ್ಟಿಗೆ ಇರ್ತಾರೆ ಅಂದ್ರೆ ಜನ ಪ್ರಶ್ನೆ ಮಾಡಿದ್ರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾರು ಪ್ರಶ್ನೆ ಮಾಡಿರ್ತಾರೋ ಅವರನ್ನೇ ಹೆದರ್ಸೋಕೆ ಬೆದರ್ಸೋಕೆ ಬಂದ್ಬಿಡ್ತಾರೆ. ಒಂದಷ್ಟು ಯುವಕರಂತೂ ಚಾಕುವನ್ನೋ ಇನ್ನೊಂದೋ ಮತ್ತೊಂದು ಕೈಯಲ್ಲಿ ಇಟ್ಕೊಂಡೇ ಓಡಾಡ್ತಿರ್ತಾರೆ. ಒಟ್ಟಾರೆಯಾಗಿ ಇಂಥದ್ದೊಂದು ಇನ್ಸಿಡೆಂಟ್ಗೆ ಇವತ್ತು ದೇವನಹಳ್ಳಿ ಸಾಕ್ಷಿಯಾಗಿದೆ. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಮುಂದಿನ ಸುದ್ದಿಯನ್ನ ಗಮನಿಸೋಣ. ಬಂಧುಗಳ, ಇತ್ತೀಚೆಗೆ honeytrap ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇಲ್ಲೇನಾಗಿದೆ ಅಂದ್ರೆ, ಇಪ್ಪತ್ತೊಂದರ ಯುವತಿ ಐವತ್ತೇಳು ವರ್ಷದ ವ್ಯಕ್ತಿಯನ್ನ ಮನೆಗೆ ಬನ್ನಿ ಅಂತ ಕರೆದಿದ್ದಾರೆ. ಮನೆಗೆ ಹೋದಂತ ಆ ವ್ಯಕ್ತಿ ಹಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಕೊನೆಗೆ ಬಂದು ದೂರನ್ನ ಕೊಟ್ಟಿದ್ದಾರೆ. ಏನಾಯ್ತು ಅಂತ ಹೇಳ್ತೀನಿ ಕೇಳಿ. ಆ ಯುವತಿಯ ಹೆಸರು ನಯನ ಅಂತ. ನೋಡೋದಿಕ್ಕೆ ಚೆನ್ನಾಗಿದ್ದಂಥ ಯುವತಿ. ಈಕೆಗೆ ಈ ಐವತ್ತ ಏಳು ವರ್ಷದ ಕಾಂಟ್ರಾಕ್ಟರ್ ಪರಿಚಯ ಆಗತ್ತೆ. ಯಾರದ್ದೋ ಸ್ನೇಹಿತರ ಮೂಲಕ ಪರಿಚಯ ಆಗತ್ತಂತೆ. ಪರಿಚಯ ಆಗ್ತಾ ಇದ್ದ ಹಾಗೆ ಈ ಐವತ್ತೇಳು ವರ್ಷದ ಕಾಂಟ್ರಾಕ್ಟರ್, ಸಿವಿಲ್ ಕಾಂಟ್ರಾಕ್ಟರ್ ಇಪ್ಪತ್ತೊಂದು ವರ್ಷದ ಯುವತಿಯ ಜೊತೆಗೆ ಫೋನ್ನಲ್ಲಿ ಮಾತುಕತೆ, ಇನ್ನೊಂದು ಮಗದೊಂದು ಎಲ್ಲವನ್ನೂ ಕೂಡ ಶುರು ಮಾಡ್ಕೊಂಡು ಬಿಡ್ತಾರೆ. ಇಪ್ಪತ್ತೊಂದು ವರ್ಷದ ಯುವತಿ ಅನ್ನೋದನ್ನು ಕೂಡ ನೋಡೋದಿಲ್ಲ. ಹೆಚ್ಚು ಕಡಿಮೆ ಐವತ್ತೇಳು ವರ್ಷ ಇಪ್ಪತ್ತೊಂದು ವರ್ಷ ಅಂದ್ರೆ ಅಪ್ಪ ಮಗಳ ಸಂಬಂಧ ಇದ್ದ ಹಾಗೆ. ಆದ್ರೆ ಆ ಕಾಂಟ್ರಾಕ್ಟರ್ಗೆ ತನ್ನ ಮಗಳ ವಯಸ್ಸಿನವಳು ಅಂತನೂ ಕೂಡ ಅನಿಸ್ಲಿಲ್ಲ. ಅದರ ಬದಲಾಗಿ ಆಕೆಯ ಜೊತೆ ಯಾವ್ಯಾವ ರೀತಿಯಲ್ಲಿ ಚಾಟ್ ಮಾಡೋದಕ್ಕೆ ಸಾಧ್ಯವೋ ಎಲ್ಲ ರೀತಿಯಲ್ಲೂ ಕೂಡ ಚಾಟ್ ಮಾಡ್ತಿರ್ತಾರೆ. ಅದಾದ ಬಳಿಕ ಆ ಯುವತಿ ನೀಟಾಗಿ ಪ್ಲಾನ್ ಮಾಡ್ಕೊಂಡಿರ್ತಾಳೆ ಯಾವ ರೀತಿಯಾಗಿ ಕೆಡ್ಡಾಗಿ ಬೀಳಿಸ್ಬೇಕು ಅಂತ. ಫೋನ್ನಲ್ಲಿ ಆ ವ್ಯಕ್ತಿ ಕೆಡ್ಡಾಗೆ ಬಿದ್ದಾಗಿತ್ತು. ಅದಾದ ಬಳಿಕ ಮನೆಗೆ ಕರ್ಸ್ಕೊಳ್ಳೋದು ಮಾತ್ರ ಬಾಕಿ ಇತ್ತು. ಇತ್ತೀಚೆಗಷ್ಟೇ ಡಿಸೆಂಬರ್ ಒಂಬತ್ತನೇ ತಾರೀಕು ಮನೆಗೆ, ಅಂದ್ರೆ ಬೆಂಗಳೂರಿನ ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಮನೆಗೆ ಟೀ ಕುಡಿಯೋದಕ್ಕೆ ಬನ್ನಿ ಅಂತ ಈ ವ್ಯಕ್ತಿಯ ಆಹ್ವಾನವನ್ನ ಕೊಟ್ಟಿದ್ದಾಳೆ. ಈ ವ್ಯಕ್ತಿಯು ಕೂಡ ಆ ಯುವತಿ ಕರೆತಿದ್ದಾಳಲ್ಲ ಅಂತ ಖುಷಿ ಖುಷಿಯಾಗಿ ಅವ್ರ ಮನೆಗೆ ಎಂಟ್ರಿ ಕೊಟ್ಟಿದ್ದಾನೆ. ಮನೆಗೆ ಎಂಟ್ರಿ ಕೊಟ್ಟು ಆತ ಯುವತಿಯ ಜೊತೆಗೆ ಸಲುಗೆಯಿಂದ ಇದ್ದಂಥ ಸಂದರ್ಭದಲ್ಲಿ ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ನಕಲಿ ಪೊಲೀಸರ ಎಂಟ್ರಿ ಆಗತ್ತೆ. ಅಜಯ್, ಜೈರಾಜು, ಸಂತೋಷ್ ಅಂತ ಅವರ ಹೆಸರು. ಬಂದವರೇ, ನಾವು ಸಿ ಸಿ ಬಿಯಿಂದ ಬರ್ತಾ ಇದ್ದೀವಿ, ನೀವಿಲ್ಲೇನು ವೇಶ್ಯಾವಾಟಿಕೆಯನ್ನು ನಡೆಸ್ತಾ ಇದ್ದೀರಾ, ಹಾಗೆ ಹೀಗೆ ಅಂತ ಹೇಳಿ ಧಮಕಿ ಹಾಕಿದ್ದಾರೆ. ಧಮಕಿ ಹಾಕಿ ನೀವು ಸರಿಯಾದ ರೀತಿಯಲ್ಲಿ ನಮಗೆ ದುಡ್ಡು ಕೊಟ್ಟಿಲ್ಲ ಅಥವಾ ನಮ್ಮನ್ನು ಸರಿಯಾದ ರೀತಿಯಲ್ಲಿ ಟ್ರೀಟ್ ಮಾಡಿಲ್ಲ ಅಂದ್ರೆ ನಾವು ದೂರು ದಾಖಲಿಸ್ಕೊಳ್ಬೇಕಾಗತ್ತೆ ಅಂತ ಹೇಳಿ ಹೆಚ್ಚು ಕಡಿಮೆ ಒಂದು ಐವತ್ತು ಸಾವಿರ ರೂಪಾಯಿ ಹಣ, ಐದು ಲಕ್ಷ ಮೌಲ್ಯದ ಚಿನ್ನವನ್ನ ಎಗರಿಸ್ಕೊಂಡು ಅಲ್ಲಿಂದ ಪರಾರಿಯಾಗಿಬಿಟ್ಟಿದ್ದಾರೆ. ಅದಾದ ಬಳಿಕ ಈ ವ್ಯಕ್ತಿಗೆ ಯಾಕೋ ಅನುಮಾನ ಬಂದಿದೆ, ಇವರು ಪೊಲೀಸರಲ್ಲ, ಇವರು ನೋಡ್ತಾ ಇದ್ರೆ ಯಾರೋ ಈ ಪುಡಿ ರೌಡಿಗಳಿದ್ದ ಹಾಗೆ ಕಾಣಿಸ್ತಿದ್ದಾರೆ ಅಂತ ಆ ಯುವತಿಯನ್ನ ಅವರು ಹೇಳಿದ್ದಾರೆ. ನಾವಿಬ್ರು ಒಟ್ಟಿಗೆ ಹೋಗಿ ದೂರು ಕೊಡೋಣ, ಆಗ ಮಾತ್ರ ನಮಗೆ ನ್ಯಾಯ ಸಿಗುತ್ತೆ ಅಂತ. ಆಗ ಯುವತಿ ಏನೇನೋ ಮಾಡಿ ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಟ್ಟಿದ್ದಾಳೆ, ನನಗೆ ಮಗು ಇದೆ, ಹಾಗಿದೆ ಹೀಗಿದೆ ಅಂತ ಹೇಳಿ. ಅದಾದ ಬಳಿಕ ಈ ವ್ಯಕ್ತಿಗೆ ಈ ಯುವತಿಯದ್ದು ಇದರಲ್ಲಿ ಪಾಲಿದೆ ಅನ್ನುವಂಥ ವಿಚಾರ ಗೊತ್ತಾಗುತ್ತೆ. ಅದಾದ ಬಳಿಕ ಆ ಯುವತಿ ನನ್ನ ಮಗುವನ್ನು ಕರ್ಕೊಂಡು ಬಂದು ನಿಮ್ಮ ಮನೇಲಿ ಕುತ್ಕೊಳ್ತೀನಿ ಅಂತ ಈ ಕಾಂಟ್ರಾಕ್ಟರ್ಗೆ ಬ್ಲಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾಳೆ. ನೀನ್ ದೂರ್ ಕೊಡೋದು ಅದು ಇದು ಅಂತ ಹೋಗ್ಬಿಟ್ರೆ ಅಂತ ಹೇಳಿ. ಕೊನೆಗೆ ಕಾಂಟ್ರಾಕ್ಟರ್ ಹೇಗೋ ಧೈರ್ಯ ಮಾಡಿ ಬೆಂಗಳೂರಿನ ಬ್ಯಾಡ್ರಹಳ್ಳಿ ಪೊಲೀಸರಿಗೆ ಒಂದು ದೂರನ್ನು ಕೊಟ್ಟಿದ್ದಾರೆ. ದೂರು ಕೊಡ್ತಾ ಇದ್ದ ಹಾಗೆ ಆ ಇಡೀ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇಲ್ಲಿ ಯಾರದ್ದು ತಪ್ಪು ಯಾರದ್ದು ಸರಿ ಅನ್ಬೇಕು ಗೊತ್ತಾಗ್ತಾ ಇಲ್ಲ. ಈತನಿಗೆ ಇದ್ದಂತ ಆ ವೀಕ್ನೆಸ್ ಅನ್ನ ಆ ಗ್ಯಾಂಗ್ ಬಳಸಿಕೊಂಡಿದೆ. ಒಟ್ಟಾರೆಯಾಗಿ ಸಮಾಜದಲ್ಲಿ ಎಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕೂಡ ಸಾಲದು.
ಮುಂದಿನ ಸುದ್ದಿ, ಇನ್ಫೋಸಿಸ್ ಸಂಸ್ಥಾಪಕರಾಗಿರುವಂತಹ ನಾರಾಯಣಮೂರ್ತಿಯವರು ಆಗಾಗ ಒಂದು ಹೇಳಿಕೆಯನ್ನು ಕೊಡ್ತಿರ್ತಾರೆ. ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡಬೇಕು, ವಾರಕ್ಕೆ ಎಪ್ಪತ್ತು ಗಂಟೆ ಕೆಲಸ ಮಾಡಬೇಕು, ಆಗ ಮಾತ್ರ ನಾವು ಉದ್ಧಾರ ಆಗೋದಕ್ಕೆ ಸಾಧ್ಯ, ಜೊತೆಗೆ ದೇಶವನ್ನು ಕೂಡ ಉದ್ಧಾರ ಮಾಡೋದಕ್ಕೆ ಸಾಧ್ಯ ಅಂತ. ಈ ಹೇಳಿಕೆ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆಗೂ ಕೂಡ ಗ್ರಾಸವಾಗಿತ್ತು. ಇದೀಗ ಆ ಹೇಳಿಕೆ ಮತ್ತೊಮ್ಮೆ ಚರ್ಚೆಯಲ್ಲಿದೆ. ಅದಕ್ಕೆ ಕಾರಣ, ಒಂದು ಕಂಪನಿಯ ಸಿಇಒ, ಎಂ ಕ್ಯೂರ್ ಫಾರ್ಮಾಸ್ಯೂಟಿಕಲ್ಸ್ ಕಂಪನಿಯ ಸಿಇಒ ನಮಿತಾ ಥಾಪರ್ ತೀವ್ರವಾಗಿ ಖಂಡಿಸಿದ್ದಾರೆ. ನಾರಾಯಣಮೂರ್ತಿಯವರ ಹೇಳಿಕೆ ಸರಿ ಅಲ್ಲ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಅವ್ರು ಹೇಳಿದ್ದೇನಪ್ಪಾ ಅಂದ್ರೆ, ಟನ್ಗಟ್ಟಲೆ ಹಣ ಮಾಡುವವರು ಎಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ. ಒಂದು ಕಂಪನಿಯ ಸಿಇಒ ಬಾಸ್ಗಳು ಎಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ, ಕೋಟಿ ಕೋಟಿಯಷ್ಟು ಹಣ ಗಳಿಸ್ತಾರೆ, ಅವರ ಕುಟುಂಬ ಉದ್ಧಾರ ಆಗತ್ತೆ. ಇದರಿಂದ ಸಾಮಾನ್ಯ ಉದ್ಯೋಗಿಗಳಿಗೆ ಏನ್ ಸಿಗುತ್ತೆ? ಎಪ್ಪತ್ತಲ್ಲ ನೂರು ಗಂಟೆ ಕೆಲಸ ಮಾಡಿದ್ರು ಕೂಡ ಅವ್ರಿಗೆ ಸಿಗೋದು ಅದೇ ಸಂಬಳ. ಅದರ ಆಚೆಗೆ ಅವ್ರಿಗೆ ಸಿಗೋದೇನಪ್ಪಾ ಅಂದ್ರೆ ಮಾನಸಿಕವಾದಂಥ ಹೊರೆ, ಮಾನಸಿಕವಾದಂಥ ಸಮಸ್ಯೆಯನ್ನ ಅವರು ಅನುಭವಿಸ್ತಾರೆ. ಹೀಗಾಗಿ ಎಪ್ಪತ್ತು ಗಂಟೆ ಕೆಲಸ, ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಅಂತ ಸಲಹೆ ಕೊಡೋದು ಸರಿಯಲ್ಲ. ದಿನಕ್ಕೆ ಎಷ್ಟು ಗಂಟೆ ಮಾಡಬೇಕೋ, ವಾರಕ್ಕೆ ಎಷ್ಟು ಗಂಟೆ ಮಾಡಬೇಕೋ ಅಷ್ಟು ಮಾತ್ರ ಮಾಡಿದ್ರೆ ಸಾಕು. ಕೆಲಸದಲ್ಲಿ ಅವರು ಪ್ರಾಮಾಣಿಕರಾಗಿದ್ರೆ, ಶ್ರದ್ಧೆಯನ್ನ ತೋರಿಸಿದ್ರೆ ಸಾಕು, ಎಕ್ಸ್ಟ್ರಾ ಕೆಲಸ ಮಾಡುವಂತ ಅವಶ್ಯಕತೆ ಇಲ್ಲ. ಸಾಮಾನ್ಯ ಉದ್ಯೋಗಿಗಳು ಎಷ್ಟೇ ಎಕ್ಸ್ಟ್ರಾ ಕೆಲಸವನ್ನ ಮಾಡಿದ್ರು ಕೂಡ ಅವರಿಗೆ ಹೆಚ್ಚಿಗೆ ಸಂಬಳ ಅಂತೂ ಕೊಡೋದಿಲ್ಲ. ಅದರಿಂದ ಅವರ ಆಯಸ್ಸು ಬಹಳ ಬೇಗ ಮುಗ್ದು ಹೋಗುವಂತ ಸಾಧ್ಯತೆ ಇದೆ. ಕೇವಲ ಬಾಸ್ಗಳು ಮಾತ್ರ ಉದ್ಧಾರ ಆಗ್ತಾರೆ ಎನ್ನುವಂತ ಮಾತನ್ನ ನಮಿತಾ ಥಾಪರ್ ಹೇಳಿದ್ದಾರೆ. ನಮಿತಾ ಥಾಪರ್ ಹೇಳಿಕೆ ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಮುಂದಿನ ಸುದ್ದಿ ಬಂಧುಗಳೇ, ಭಾರತಕ್ಕೆ ಚೀನಾ ಪ್ರತಿ ವಿಚಾರದಲ್ಲೂ ಕೂಡ ಸಮಸ್ಯೆಯನ್ನ ತಂದೊಡ್ತಾ ಇರುತ್ತೆ. ಇದೀಗ ಮತ್ತೆ ಅಂಥದ್ದೇ ಒಂದು ಆತಂಕವನ್ನ ಭಾರತಕ್ಕೆ ತಂದೊಡ್ಡಿದೆ. ಅದೇನಪ್ಪ ಅಂದ್ರೆ, ವಿಶ್ವದಲ್ಲೇ ಅತೀ ದೊಡ್ಡದಾಗಿರುವಂಥ, ಇಲ್ಲಿಯವರೆಗೆ ಯಾರೂ ಕಟ್ಟದಂಥ ಡ್ಯಾಮ್ ನಿರ್ಮಾಣಕ್ಕೆ ಚೀನಾ ಮುಂದಾಗಿದೆ. ಚೀನಾ ತನ್ನ ಪಾಡಿಗೆ ತಾನು ಡ್ಯಾಮ್ ನಿರ್ಮಾಣ ಮಾಡಿದ್ರೆ ಭಾರತಕ್ಕೆ ಏನು ಸಮಸ್ಯೆ ಅಂತ ಹೇಳ್ತೀರಾ? ಈಗ ಚೀನಾ ಡ್ಯಾಮ್ ಕಟ್ಟೋದಿಕ್ಕೆ ಹೊರಟಿರೋದು ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ. ಅದು ಕೂಡ ಎಲ್ಲಿ? ಈ ಬ್ರಹ್ಮಪುತ್ರ ನದಿ ಹಿಮಾಲಯದ ತಪ್ಪಲಿನಲ್ಲಿ ಉಗಮ ಆಗಿ ಟಿಬೆಟ್, ಭಾರತ, ಬಾಂಗ್ಲಾದೇಶಕ್ಕೆ ಎಂಟ್ರಿ ಕೊಟ್ಟು ಬಂಗಾಳ ಕೊಲ್ಲಿಗೆ ಹೋಗುತ್ತೆ. ಹೀಗೆ ಭಾರತಕ್ಕೆ ಎಂಟ್ರಿ ಕೊಡುವಂತ ಒಂದು ಪ್ಲೇಸ್ ಇದೆಯಲ್ಲ, ಈ ಅರುಣಾಚಲ ಪ್ರದೇಶದಕ್ಕೂ ಮುನ್ನ ಎಂಟ್ರಿ ಕೊಡುವಂತ ಒಂದು ಪ್ಲೇಸ್ ಹಿಮಾಲಯದ ಒಂದು ಭಾಗದಲ್ಲಿ ಬರುತ್ತೆ, ಟಿಬೆಟ್ನ ವ್ಯಾಪ್ತಿಯಲ್ಲಿರುವಂಥ ಪ್ರದೇಶ. ಅಲ್ಲಿ ಇದೀಗ ಚೀನಾ ಡ್ಯಾಮ್ ಅನ್ನ ಕಟ್ಟುವಂತ ನಿರ್ಧಾರವನ್ನ ಮಾಡಿದೆ. ಹನ್ನೊಂದು ಪಾಯಿಂಟ್ ಆರು ಏಳು ಲಕ್ಷ ಕೋಟಿ ಹಣದಲ್ಲಿ ಈ ಡ್ಯಾಮ್ ನಿರ್ಮಾಣ ಆಗುತ್ತೆ. ಅದಾದ ಬಳಿಕ ಅಲ್ಲಿ ವಿದ್ಯುತ್ ಉತ್ಪಾದನೆಯನ್ನು ಮಾಡಲಾಗುತ್ತೆ. ಇದರಿಂದ ನಮಗೇನು ಸಮಸ್ಯೆ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು, ಬ್ರಹ್ಮಪುತ್ರ ನದಿ ಎಲ್ರಿಗೂ ಸೇರಿದ್ದು, ಆದರೆ ಅಲ್ಲಿ ಡ್ಯಾಮ್ ಕಟ್ಟುವ ಮೂಲಕ ಚೀನಾ ಅದರ ಮೇಲೆ ಹಿಡಿತ ಸಾಧಿಸುವಂತ ಸಾಧ್ಯತೆ ಇದೆ. ಭಾರತ ಈಗಾಗಲೇ ಅರುಣಾಚಲ ಪ್ರದೇಶದಲ್ಲಿ ಡ್ಯಾಮ್ ಅನ್ನು ಕಟ್ಟೋದಕ್ಕೆ ಒಂದಷ್ಟು ಪ್ಲಾನ್ ಎಲ್ಲ ಆಗ್ತಾ ಇದೆ. ಆದರೆ ಬ್ರಹ್ಮಪುತ್ರ ನದಿ ಮೇಲೆ ಕಂಪ್ಲೀಟ್ ಹಿಡಿತವನ್ನ ಸಾಧಿಸೋದಕ್ಕೆ ಚೀನಾ ಮುಂದಾಗ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಭಾರತ ಚೀನಾ ನಡುವೆ ಸಂಬಂಧ ಅಷ್ಟಕ್ಕಷ್ಟೇ, ಯಾವಾಗ ಏನು ಬೇಕಾದ್ರೂ ಆಗಬಹುದು ಎನ್ನುವಂಥ ಪರಿಸ್ಥಿತಿ ಇದೆ. ಅಪ್ಪಿತಪ್ಪಿ ಯುದ್ಧದಂತ ಸನ್ನಿವೇಶ ನಿರ್ಮಾಣ ಆಯ್ತು ಅಂತ ಇಟ್ಕೊಳ್ಳಿ, ಅತೀ ದೊಡ್ಡ ಡ್ಯಾಮ್ನಿಂದ ನೀರನ್ನ ಬಿಟ್ಟು ಬಿಟ್ರೆ ಭಾರತದಲ್ಲಿ ಪ್ರವಾಹ ಪರಿಸ್ಥಿತಿ ತಲೆದೋರು ಬಿಡುತ್ತೆ. ಒಂದು ರೀತಿಯಲ್ಲಿ ಅದು ವಾಟರ್ ಬಾಂಬ್ ಇದ್ದ ಹಾಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಚೀನಾ ಮತ್ತೊಮ್ಮೆ ಈ ಮೂಲಕ ಭಾರತಕ್ಕೆ ಬೆದರಿಕೆ ಒಡ್ಡುವಂತ ಕೆಲಸವನ್ನ ಮಾಡ್ತಾ ಇದೆ. ಮುಂದಿನ ಸುದ್ದಿ, ಇದು ಭಾರತಕ್ಕೆ ಖುಷಿಯ ಸುದ್ದಿ. ಮುಂಬೈ ದಾಳಿಯ ಸಂಚುಕರರಲ್ಲಿ ಒಬ್ಬನಾಗಿದ್ದ ಈ ಹಫೀಜ್ ಅಬ್ದುಲ್ ರೆಹಮಾನ್ ಮಕ್ಕಿ ಸಾವನ್ನಪ್ಪಿದ್ದಾನೆ. ಪಾಕಿಸ್ತಾನದ ಲಾಹೋರ್ನಲ್ಲಿ ಹೃದಯಾಘಾತಕ್ಕೆ ಈತ ಬಲಿ ಆಗಿದ್ದಾನೆ. ಈ twenty six bar eleven Mumbai attack ಅನ್ನ ಯಾರು ಮರೆಯೋದಕ್ಕೆ ಸಾಧ್ಯ ಇಲ್ಲ. ನೂರ ಅರವತ್ತಾರು ಮಂದಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ರು. ಒಂಬತ್ತಕ್ಕೂ ಹೆಚ್ಚು ಭಯೋತ್ಪಾದಕರನ್ನ ಭಾರತೀಯ ಸೇನೆ ಹೊಡೆದುರುಳಿಸುವಲ್ಲಿ ಯಶಸ್ವಿಯಾಗಿತ್ತು. ಆಗ ಕಸಬ್ ಎನ್ನುವಂಥ ಓರ್ವ ರಾಕ್ಷಸ ಮಾತ್ರ ಜೀವಂತವಾಗಿ ಕೈಗೆ ಸಿಕ್ಕಿದ್ದ, ಆತನನ್ನ ಗಲ್ಲಿಗೇರಿಸಲಾಗಿತ್ತು. ಈಗ ಹೃದಯಾಘಾತದಿಂದ ಸಾವನ್ನಪ್ಪಿದಂಥ ಈ ಮಕ್ಕಿ ಆಗ ಭಯೋತ್ಪಾದಕರಿಗೆ ಹಣದ ಸಹಾಯವನ್ನ ಮಾಡಿದ್ದ. ಜೊತೆಗೆ ಆ ಸಂಚನ್ನು ರೂಪಿಸುವಲ್ಲಿ ಈತನೂ ಕೂಡ ಪ್ರಮುಖ ಆಗಿದ್ದ. ಹಾಗೆ ದಾಳಿಯ ಮಾಸ್ಟರ್ ಮೈಂಡ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಹಫೀಜ್ ಸಯೀದ್. ಈ ಹಫೀಜ್ ಸಯೀದ್ನ ಹತ್ತಿರದ ಸಂಬಂಧಿ ಈ ಮಕ್ಕಿ. ಇದೀಗ ಮಕ್ಕಿ ಹೃದಯಾಘಾತಕ್ಕೆ ಬಲಿ ಆಗಿದ್ದಾನೆ. ಕೊನೆ ಸುದ್ದಿ, ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ ನಾಲ್ಕನೇ ಟೆಸ್ಟ್ ಪಂದ್ಯ ನಡೀತಾ ಇದೆ. ಭಾರತದ ಹೀನಾಯ ಪ್ರದರ್ಶನ ಮುಂದುವರೆದಿದೆ. ಆಸ್ಟ್ರೇಲಿಯಾ ಬ್ಯಾಟ್ಸ್ಮನ್ಗಳು ಮೊದಲ ಇನ್ನಿಂಗ್ಸ್ನಲ್ಲಿ ಪಾರಮ್ಯ ಮೆರೆದ್ರು, ನಾನೂರ ಎಪ್ಪತ್ತ ನಾಲ್ಕು ರನ್ ದಾಖಲಿಸಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಭಾರತ ನೂರ ಅರವತ್ನಾಲ್ಕಕ್ಕೆ ಈಗಾಗಲೇ ಐದು ವಿಕೆಟ್ ಕಳೆದುಕೊಂಡಾಗಿದೆ. ಯಶಸ್ವಿ ಜೈಸ್ವಾಲ್ ಬಿಟ್ಟರೆ ಹೇಳಿಕೊಳ್ಳುವಂತಹ ಆಟ ಬೇರೆಯವರಿಂದ ಮೂಡಿ ಬರಲಿಲ್ಲ. ಇನ್ನು ಕೆ ಎಲ್ ರಾಹುಲ್, ಯಶಸ್ವಿ ಕಳೆದೆಲ್ಲ ಪಂದ್ಯಗಳಲ್ಲೂ ಕೂಡ ಓಪನಿಂಗ್ ಬಂದಿದ್ರು. ನಾನು ಡಿಸ್ಟರ್ಬ್ ಮಾಡಲ್ಲ ಅಂತ rohit Sharana ಹೇಳಿದ್ರು. ಆದರೆ ಇದೀಗ rohit Sharana ಮತ್ತೆ ಇವತ್ತು ಓಪನಿಂಗ್ ಬಂದು ಫೇಲ್ಯೂರ್ ಆದ್ರು. ಇದೀಗ ಇಬ್ಬರ ಬಗ್ಗೆ ಬಹಳ ಚರ್ಚೆ ಆಗ್ತಿದೆ. ಒಂದು virat kohli. virat kohli ಆಸ್ಟ್ರೇಲಿಯಾದ ಯುವ ಬ್ಯಾಟರ್ನ ಕೆಣಕಿದ್ರು. ಅದಾದ ಬಳಿಕ ವಿರಾಟ್ ಕೊಹ್ಲಿಗೆ ದಂಡವನ್ನು ಕೂಡ ವಿಧಿಸಲಾಗಿತ್ತು. ಇವತ್ತು virat kohli ಔಟ್ ಆಗಿ ಪೆವಿಲಿಯನ್ ಕಡೆಗೆ ಮರಳುವಂತ ಸಂದರ್ಭದಲ್ಲಿ ಆಸ್ಟ್ರೇಲಿಯಾ ಅಭಿಮಾನಿಗಳು ಗೇಲಿ ಮಾಡಿದ್ದಾರೆ. ಒಂದಷ್ಟು ಹೊತ್ತುಗಳ ಕಾಲ ಸುಮ್ಮನಿದ್ದ virat kohli ವಾಪಸ್ ಬಂದು ಅಭಿಮಾನಿಗಳ ಕಡೆಗೆ ಕೆಕ್ಕರಿಸಿ ನೋಡ್ತಾ ಇರ್ತಾರೆ. ಈ ದೃಶ್ಯ ಇದೀಗ ವೈರಲ್ ಆಗಿದೆ. ಮತ್ತೊಂದು rohit Sharana ವಿಪರೀತ ಚರ್ಚೆಯಲ್ಲಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಅವರು ನಾಯಕನಾಗೋಕ್ಕೂ ಮುನ್ನ ಬುಮ್ರಾ ಮೊದಲ ಪಂದ್ಯಕ್ಕೆ ನಾಯಕನಾಗಿದ್ರು. ಅವರ ನಾಯಕತ್ವದಲ್ಲಿ ಗೆಲುವು ಸಾಧಿಸಲಾಗಿತ್ತು. ಆದರೆ rohit Sharana ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಭಾರತಕ್ಕೆ ಸರಣಿ ಸೋಲು. ಇದೊಂದು ವಿಚಾರ ಚರ್ಚೆ. ಮತ್ತೊಂದು ಎಂಟು ಟೆಸ್ಟ್ ಪಂದ್ಯ ಹದಿನಾಲ್ಕು ಇನ್ನಿಂಗ್ಸ್ನಿಂದ rohit Sharana ದಾಖಲಿಸಿದ್ದು ಬರೀ ನೂರ ಐವತ್ತೈದು ರನ್ನು, ಹನ್ನೊಂದು ಪಾಯಿಂಟ್ ಸೊನ್ನೆ ಏಳರ ಸರಾಸರಿಯಲ್ಲಿ. ಹೀಗಾಗಿ Rohit Sharma test career end ಎನ್ನುವ ರೀತಿಯಲ್ಲಿ ಒಂದಷ್ಟು ಚರ್ಚೆ ನಡೀತಾ ಇದೆ. ಒಟ್ಟಾರೆ ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.